ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು Subrahmanya s Handige. ಬಂಧುಗಳೇ, ನೀವೆಲ್ಲರೂ ಕೂಡ ಗಮನಿಸಲೇಬೇಕಾಗಿರುವಂಥ ಸ್ಟೋರಿ ಇದು. ಗಮನಿಸೋದು ಮಾತ್ರ ಅಲ್ಲ, ಎಚ್ಚರಿಕೆಯಿಂದ ಇರಲೇಬೇಕಾಗಿರುವಂಥ ಸಂಗತಿ. ಇತ್ತೀಚಿನ ದಿನಗಳಲ್ಲಿ ಆನ್ಲೈನ್ನಲ್ಲಿ ಮೋಸ ಮಾಡುವಂಥವರ ಸಂಖ್ಯೆ ಜಾಸ್ತಿ ಆಗ್ತಿದೆ. ಈ ಕಾರಣಕ್ಕಾಗಿ ಮತ್ತೆ ಮತ್ತೆ ಮನವಿ ಮಾಡಿಕೊಳ್ಳೋದು, ಯಾವುದೇ ಲಿಂಕ್ ಬಂದರೂ ತಕ್ಷಣ ಕ್ಲಿಕ್ ಮಾಡೋದಕ್ಕೆ ಹೋಗಬೇಡಿ. ಯಾವುದೋ OTP ಬಂತು ಅಂತ ಹೇಳಿ ಯಾರೋ ಫೋನ್ ಮಾಡಿ ಆ OTPಯನ್ನು ಕೇಳಿದ್ರು ಅಂತ ಹೇಳಿ ಅದನ್ನು ಹೇಳೋದಕ್ಕೆ ಹೋಗಬೇಡಿ. ಯಾವುದಾದ್ರೂ ಆ್ಯಪ್ಗಳನ್ನು ಮೊಬೈಲ್ಗೆ ಇನ್ಸ್ಟಾಲ್ ಮಾಡಿಕೊಳ್ಳೋಕ್ಕೂ ಮುನ್ನ 100 ಬಾರಿ ಯೋಚನೆ ಮಾಡಿ. ಆ ಆ್ಯಪ್ನಿಂದ ನಿಜವಾಗ್ಲೂ ಪ್ರಯೋಜನ ಇದೆಯಾ ಅಥವಾ ಆ ಆ್ಯಪ್ ಯಾವುದೇ ಮೋಸದ ಆ್ಯಪ್ ಅಲ್ವಾ, ಅದೆಲ್ಲವನ್ನು ಕೂಡ ಚೆಕ್ ಮಾಡಿ ಇನ್ಸ್ಟಾಲ್ ಮಾಡಿಕೊಳ್ಳಿ. ಯಾಕಂದರೆ ಆ್ಯಪ್ ಮೂಲಕ, ಲಿಂಕ್ ಮೂಲಕ ಹೇಗೇಗೋ ಮೋಸ ಮಾಡುವಂಥವರ ಸಂಖ್ಯೆ ಜಾಸ್ತಿ ಆಗಿದೆ. ಈ ಪೀಠಿಕೆಯನ್ನು ಹಾಕೋದಿಕ್ಕೆ ಕಾರಣ ಬೆಂಗಳೂರಿನಲ್ಲಿ ಅಂಥದ್ದೇ ಒಂದು ಘಟನೆ ನಡೆದು ಹೋಗಿಬಿಟ್ಟಿದೆ. ಇಲ್ಲಿ ಆಗಿದ್ದೇನಪ್ಪ ಅಂದ್ರೆ, ಒಂದೇ ಒಂದು ಲಿಂಕನ್ನು ಕ್ಲಿಕ್ ಮಾಡಿದ್ದಾರೆ. ಲಿಂಕ್ ಕ್ಲಿಕ್ ಮಾಡಿದ್ದಕ್ಕೆ ಅವರ ಅಕೌಂಟ್ನಲ್ಲಿ ಇದ್ದಂಥ 7 ಲಕ್ಷ ರೂಪಾಯಿ ಎಗರಿ ಹೋಗಿದೆ ಅಥವಾ ಢಮಾರ್ ಆಗಿ ಬಿಟ್ಟಿದೆ. ಏನು ಅನ್ನೋದನ್ನ ಹೇಳ್ತಾ ಹೋಗ್ತೀನಿ ಕೇಳಿ. ನಿಮ್ಮಲ್ಲಿ ಒಂದಷ್ಟು ಮಂದಿ ಎಚ್ಚರಿಕೆಯಿಂದ ಇರಲಿ ಎನ್ನುವ ಕಾರಣಕ್ಕಾಗಿ ಈ ಸಂಗತಿಯನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಬೆಂಗಳೂರಿನ ವಸಂತನಗರದಲ್ಲಿ ನಡೆದಿರುವಂತಹ ಘಟನೆ ಇದು. 78 ವರ್ಷದ ವೃದ್ಧ ಮೋಸ ಹೋದಂಥವರು. ಜೀವನ ಪೂರ್ತಿ ಏನು ದುಡಿಮೆಯನ್ನ ಮಾಡಿದ್ರು, ಅದರಲ್ಲಿ ಆಗಾಗ ಎಲ್ಲವನ್ನೂ ಕೂಡ ಖರ್ಚು ಮಾಡಿ ಮುಂದೆ ಬೇಕಾಗುತ್ತೆ ಅಂತ ಒಂದಷ್ಟು ಲಕ್ಷವನ್ನ ತಮ್ಮ ಬ್ಯಾಂಕ್ ಅಕೌಂಟ್ನಲ್ಲಿ ಇಟ್ಕೊಂಡಿದ್ರು. ಹೆಚ್ಚು ಕಡಿಮೆ 78 ವರ್ಷ ವಯಸ್ಸಾಗಿತ್ತು ಅವರಿಗೆ. ಅವರ ಫೋನ್ಗೆ ಏನಾಗುತ್ತೆ, ಒಂದು ಲಿಂಕ್ ಬರುತ್ತೆ. ಆ ಲಿಂಕ್ ಕೆಳಗಡೆ ಒಂದಷ್ಟು ವಿಚಾರವನ್ನ ಮೆನ್ಷನ್ ಮಾಡಿರ್ತಾರೆ. ನಿಮ್ಮ ಸಿಮ್ ಕಾರ್ಡ್ ಡಿಆಕ್ಟಿವೇಟ್ ಆಗುವ ಹಂತಕ್ಕೆ ಬಂದಿದೆ, ನೀವು ಮತ್ತೆ ಅದನ್ನು ಆಕ್ಟಿವೇಟ್ ಮಾಡಬೇಕು ಅಂತಾದ್ರೆ ನೀವು ಈ ಲಿಂಕ್ ಅನ್ನ ಕ್ಲಿಕ್ ಮಾಡಬೇಕು. ಇಂತಿಷ್ಟು ಗಂಟೆ ಒಳಗಡೆ ಲಿಂಕ್ ಅನ್ನ ಕ್ಲಿಕ್ ಮಾಡಿಲ್ಲ ಅಂತಾದ್ರೆ ನಿಮ್ಮ ಸಿಮ್ ನಿಷ್ಕ್ರಿಯಗೊಳ್ಳುತ್ತೆ. ಅಷ್ಟು ಮಾತ್ರ ಅಲ್ಲ, ಇಂತಿಷ್ಟು ಗಂಟೆ ಒಳಗಡೆ ಲಿಂಕ್ ಕ್ಲಿಕ್ ಮಾಡಿಲ್ಲ ಅಂತಾದ್ರೆ ಇನ್ಯಾವತ್ತೂ ಕೂಡ ಈ ನಮ್ಮ ನಂಬರ್ ಮತ್ತೊಮ್ಮೆ ನಿಮ್ಮ ಕೈಗೆ ಸಿಗೋದಿಲ್ಲ ಎನ್ನುವ ರೀತಿಯಲ್ಲಿ ಮೆನ್ಷನ್ ಮಾಡಿರ್ತಾರೆ. ಅದನ್ನು ನೋಡಿದಂಥ ವೃದ್ಧ ಆತಂಕಕ್ಕೊಳಗಾಗಿಬಿಡ್ತಾರೆ. ಈ ನಂಬರ್ ಹೋಗ್ಬಿಟ್ರೆ ನಂಗೆ ಬಹಳ ಸಮಸ್ಯೆ ಆಗ್ಬಿಡುತ್ತೆ, ತುಂಬಾ ಕಾಂಟ್ಯಾಕ್ಟ್ಸ್ ಅನ್ನ ಕಳ್ಕೊಂಡ ಹಾಗಾಗ್ಬಿಡುತ್ತೆ ಅಂತ ಹೇಳಿ ಹಿಂದೆ ಮುಂದೆ ಯೋಚನೆ ಮಾಡದೆ ಆ ಲಿಂಕ್ ಅನ್ನ ಕ್ಲಿಕ್ ಮಾಡ್ತಾರೆ. ಕ್ಲಿಕ್ ಮಾಡಿದ ತಕ್ಷಣ ಸ್ವಯಂಚಾಲಿತವಾಗಿ ಒಂದು OTP ಕೂಡ ಅವರ ಫೋನ್ಗೆ ಬರುತ್ತೆ. ಆ OTPಯನ್ನು ಯಾರು ಕೇಳೋದಿಲ್ಲ, ಇವರು ಕೂಡ ಹೇಳೋದಿಲ್ಲ. ಸ್ವಲ್ಪ ಹೊತ್ತಾಗ್ತಿದ್ದ ಹಾಗೆ ಅವರ ನೆಟ್ವರ್ಕ್ ಬಂದಾಗಿ ಬಿಡುತ್ತೆ. ಆ ಸಿಮ್ ಕಾರ್ಡ್ನ ನೆಟ್ವರ್ಕ್ ಬಂದಾಗಿ ಬಿಡುತ್ತೆ. ಆರಂಭದಲ್ಲಿ ಆ ವೃದ್ಧ ವ್ಯಕ್ತಿ ಅಂದ್ಕೊಳ್ತಾರೆ, ಸಿಮ್ ಏನೋ ಡಿಆಕ್ಟಿವೇಟ್ ಆಗುವ ಹಂತಕ್ಕೆ ಬಂದಿತ್ತಲ್ಲ, ಮತ್ತೊಮ್ಮೆ ಆಕ್ಟಿವೇಟ್ ಮಾಡ್ತಿರ್ಬೇಕು, ಈ ಕಾರಣಕ್ಕಾಗಿ ನೆಟ್ವರ್ಕ್ ಬಂದಾಗಿರಬಹುದು ಅಂತ. ಸ್ವಲ್ಪ ಹೊತ್ತು ಸುಮ್ಮನೆ ಇರ್ತಾರೆ. ಅದಾದ ಬಳಿಕ ಏನು ಸಮಸ್ಯೆ ಆಗಿದೆ ಅಂತ ಹೇಳಿ ಸ್ಥಳೀಯವಾಗಿ ಈ ಫೋನ್ ರಿಪೇರಿ ಅಂಥದ್ದೆಲ್ಲವನ್ನೂ ಕೂಡ ಮಾಡ್ತಿರ್ತಾರಲ್ಲ, ಅವ್ರ ಹತ್ರ ತಗೊಂಡು ಹೋಗಿ ತೋರಿಸಿದಾಗ ಸ್ವಲ್ಪ ಹೊತ್ತು ಆದ ನಂತರ ಅವರ ಸಿಮ್ ಮತ್ತೊಮ್ಮೆ ಆಕ್ಟಿವೇಟ್ ಆಗುತ್ತೆ. ಆಕ್ಟಿವೇಟ್ ಆಗ್ತಾ ಇದ್ದ ಹಾಗೆ ಅವರ ಸಿಮ್ಗೆ, ಅಂದ್ರೆ ಅವರ ನಂಬರ್ಗೆ ಮೆಸೇಜ್ ಬರುತ್ತೆ, ನಿಮ್ಮ ಅಕೌಂಟ್ನಿಂದ 7 ಲಕ್ಷ ರೂಪಾಯಿಯಷ್ಟು ಹಣ ಬೇರೆಯವರು ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದಾರೆ ಅಥವಾ ಬೇರೆ ಒಂದು ಅಕೌಂಟ್ಗೆ ಟ್ರಾನ್ಸ್ಫರ್ ಆಗಿದೆ ಅಂತ ಮೆಸೇಜ್ ಬರುತ್ತೆ. ತಕ್ಷಣವೇ ಅವರು ಇದಕ್ಕೆ ಸಂಬಂಧಪಟ್ಟ ಹಾಗೆ ಅವರ ಬ್ಯಾಂಕ್ಗೆ ಮಾಹಿತಿಯನ್ನು ತಿಳಿಸ್ತಾರೆ. ಈ ರೀತಿಯಾಗಿ ನನ್ನ ಅಕೌಂಟಿಂದ 7 ಲಕ್ಷ ರೂಪಾಯಿ ಎಗರಿ ಹೋಗಿದೆ, ನಿಮ್ಮ ಸಮಸ್ಯೆ ಏನಾದರೂ ಇರಬೇಕು ಅಂತ ಹೇಳಿ. ಆಗ ಬ್ಯಾಂಕ್ನವ್ರು ಹೇಳ್ತಾರೆ, ಇಲ್ಲ, ನಿಮ್ಮ ಅಕೌಂಟಿಂದ ಹಣವನ್ನ ಬೇರೆ ಬೇರೆ ಖಾತೆಗಳಿಗೆ ವರ್ಗಾವಣೆ ಮಾಡಿಸಿಕೊಳ್ಳಲಾಗಿದೆ ಅಂತ.
ಅದಾದ ಬಳಿಕ ಗೊತ್ತಾದಂಥ ವಿಚಾರ ಏನಪ್ಪಾ ಅಂದ್ರೆ ಅವರು ಮೋಸ ಹೋಗಿದ್ದಾರೆ ಅಂತ. ತಕ್ಷಣವೇ ಹೈಗ್ರೌಂಡ್ ಪೊಲೀಸ್ ಸ್ಟೇಷನ್ಗೆ ದೂರನ್ನ ಕೊಡ್ತಾರೆ, ಈ ರೀತಿ ಆಗಿದೆ ಅಂತ ಹೇಳಿ. ಅದಾದ ಬಳಿಕ ಗೊತ್ತಾದಂಥ ಇನ್ನೊಂದು ಸಂಗತಿ ಏನಪ್ಪಾ ಅಂದ್ರೆ, ಇತ್ತೀಚೆಗೆ ನೆಟ್ವರ್ಕ್ ಅನ್ನ ಬಂದ್ ಮಾಡಿಸಿ ಹಣ ದೋಚುವಂತಹ ದೊಡ್ಡ ಗ್ಯಾಂಗ್ ಒಂದು ಸೃಷ್ಟಿಯಾಗಿ ಬಿಟ್ಟಿದೆ. ಬೇರೆ ಬೇರೆ ಮಾರ್ಗದಲ್ಲಿ ಹಣವನ್ನು ದೋಚುತ್ತಾರಲ್ಲ, ಇತ್ತೀಚೆಗೆ ನೆಟ್ವರ್ಕ್ ಅನ್ನ ಬಂದ್ ಮಾಡಿಸಿ ನಿಮ್ಮ ಹಣವನ್ನು ದೋಚುತ್ತಾರೆ. ಇದು ಹೇಗೆ ನಡೆಯುತ್ತೆ ಅಂತ ಒಂದಷ್ಟು ಕಡೆಗಳಲ್ಲಿ ಸರ್ಚ್ ಮಾಡಿ ನೋಡಿದಾಗ ಇದನ್ನ sim swap ಅಂತಲೂ ಕೂಡ ಕರೀತಾರೆ. ಅಂದ್ರೆ ಬೇರೆ ಬೇರೆ ರೀತಿಯಲ್ಲೂ ಕೂಡ ನಡೆಯುತ್ತೆ. ನಿಮ್ಮ ಸಿಮ್ ಕಾರ್ಡ್ ಅನ್ನ ಕದ್ದು ಬಿಟ್ಟು ನಿಮ್ಮ ಅಕೌಂಟ್ನಲ್ಲಿ ಇರುವಂತಹ ಹಣವನ್ನ ಟ್ರಾನ್ಸ್ಫರ್ ಮಾಡ್ಕೊಳ್ತಾರೆ. ಅಂದ್ರೆ ನೇರವಾಗಿ ನಿಮ್ಮ ಸಿಮ್ ಕಾರ್ಡ್ ಅನ್ನ ಕದೀತಾರೆ. ನೀವು ಯಾವುದೋ ಪಾರ್ಕ್ನಲ್ಲಿ ಹೋಗಿ ಕೂತಾಗ ಅಥವಾ ಇನ್ನೆಲ್ಲ ಹೋಗಿ ಕೂತಾಗ ಯಾರಿಗೊಬ್ರಿಗೆ ಅರ್ಜೆಂಟಾಗಿ ಫೋನ್ ಮಾಡಬೇಕು, ಫೋನ್ ಕೊಡಿ ಅಂತೇಳಿ ನಿಮ್ಮ ಫೋನನ್ನು ಕೇಳ್ತಾರೆ. ಫೋನ್ ಕೊಟ್ಟಂತ ಸಂದರ್ಭದಲ್ಲಿ ನಿಮ್ಮ ಸಿಮ್ ಕಾರ್ಡನ್ನು ಅವ್ರು ಕದೀತಾರೆ. ಬೇರೆ ಒಂದು ಸಿಮ್ ಕಾರ್ಡನ್ನು ನಿಮ್ಮ ಫೋನ್ ಒಳಗಡೆ ಹಾಕಿಬಿಡ್ತಾರೆ. ತಕ್ಷಣಕ್ಕೆ ನೀವು ಫೋನ್ ನೋಡೋದಿಲ್ಲ, ಸ್ವಲ್ಪ ಹೊತ್ತಾದ್ಮೇಲೆ ಫೋನ್ ನೋಡಿದಾಗ ನಿಮ್ಮ ಸಿಮ್ ಕಾರ್ಡ್ ಡಿಆಕ್ಟಿವೇಟ್ ಆಗಿರುತ್ತೆ. ಆಗ ಏನು ಮಾಡ್ತಾರೆ, ನಿಮ್ಮ ಸಿಮ್ ಕಾರ್ಡನ್ನು ಎಗರಿಸ್ಕೊಂಡು ಹೋಗಿರ್ತಾರಲ್ಲ ಅವರು ಅವರ ಫೋನ್ಗೆ ಆ ಸಿಮ್ಮನ್ನು ಹಾಕಿ ಅದೇ ಸಿಮ್ ಮೂಲಕ ನಿಮ್ಮ ಬ್ಯಾಂಕ್ ಅಕೌಂಟ್ನಲ್ಲಿ ಇರುವಂಥ ಹಣವನ್ನು ಎಗರಿಸ್ತಾರೆ. ಅಂದ್ರೆ ಇದು ನೇರವಾಗಿ ಸಿಮ್ಮನ್ನು ಕದ್ದು ಮಾಡುವಂತಹ ಮೋಸ. ಇನ್ನೊಂದು ಮೋಸ ಹೇಗಪ್ಪ ಅಂದ್ರೆ ನೆಟ್ವರ್ಕ್ ಅನ್ನ ಬಂದ್ ಮಾಡಿಸ್ತಾರಂತೆ. ನನಗೆ ಸಿಕ್ಕಿರುವಂತಹ ಮಾಹಿತಿಯ ಪ್ರಕಾರ ನೆಟ್ವರ್ಕ್ ಅನ್ನ ಬಂದ್ ಮಾಡಿಸಿದಂತ ಆ ಅವಧಿಯಲ್ಲಿ ಒಂದು 3-4 ಗಂಟೆಗಳ ಕಾಲ ಟೈಮ್ ಸಿಕ್ಕರೆ ಸಾಕು, ಅಥವಾ ಅಟ್ಲೀಸ್ಟ್ 2 ಗಂಟೆಗಳ ಕಾಲ ಟೈಮ್ ಸಿಕ್ಕರೆ ಸಾಕು. ಆ ಅವಧಿಯಲ್ಲಿ ನಿಮ್ಮ ನಂಬರ್ದೆ ಬೇರೆ ಒಂದು ಸಿಮ್ಮನ್ನ ಅವರು ತೆಗೆದುಕೊಳ್ತಾರಂತೆ. ಆ ನೆಟ್ವರ್ಕ್ ಕಂಪನಿಗೆ ಅವರು ಹೀಗೆ ನಮ್ಮ ಸಿಮ್ ಸಮಸ್ಯೆ ಆಗಿದೆ ಅಥವಾ ಇನ್ನೇನೋ ಆಗಿದೆ ಅಂತ ಹೇಳಿ ನಿಮ್ಮ ಆ ನಂಬರ್ನಲ್ಲೇ ಇನ್ನೊಂದು ಸಿಮ್ಮನ್ನ ಪರ್ಚೇಸ್ ಮಾಡಿ ಆ ಮೂಲಕ ನಿಮ್ಮ ಬ್ಯಾಂಕ್ಗೆ ಸಂಬಂಧಪಟ್ಟ ಹಾಗೆ ಬೇಸಿಕ್ ಮಾಹಿತಿಯನ್ನು ಸಂಗ್ರಹಿಸಿ ಅದಾದ ಬಳಿಕ ನಿಮ್ಮ ಬ್ಯಾಂಕ್ನಿಂದಲೇ ಹಣವನ್ನು ಟ್ರಾನ್ಸ್ಫರ್ ಮಾಡಿಸಿಕೊಳ್ತಾರಂತೆ. ಇದನ್ನ sim swap ಅಂತ ಹೇಳಿ ಕರಿತೀವಿ. ಇತ್ತೀಚೆಗೆ ಇಂಥದ್ದು ಜಾಸ್ತಿ ಆಗ್ತಾ ಇದೆ. ಬರೀ ಲಿಂಕ್ ಕಳಿಸಿ ಮಾತ್ರ ಅಲ್ಲ, ಬೇರೆ ಬೇರೆ ರೀತಿಯಲ್ಲಿ ಈ ರೀತಿಯಾಗಿ ನಿಮ್ಮ ಸಿಮ್ ಕಾರ್ಡ್ ಮೂಲಕ ಅಥವಾ ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಇರುತ್ತಲ್ಲ ಅದರ ಮೂಲಕವೇ ನಿಮ್ಮ ಬ್ಯಾಂಕ್ನಿಂದ ಹಣವನ್ನ ಎಗರಿಸ್ತಾರೆ. ಇತ್ತೀಚೆಗೆ ಜಾಸ್ತಿ ಆಗಿದೆ, ಹುಷಾರಾಗಿರಿ. ಸಿಮ್ ಕಾರ್ಡಿಂದ ಎಷ್ಟು ಬೇಕಾದರೂ ಅವರಿಗೆ ಹಣವನ್ನ ಎಗರಿಸೋಕೆ ಸಾಧ್ಯವಾಗುತ್ತೆ. ನೇರವಾಗಿ ಸಿಮ್ ಕಾರ್ಡನ್ನು ಕದೀತಾರೆ. ಈ ಕಾರಣಕ್ಕಾಗಿ ನೀವು ಪಾರ್ಕ್ನಲ್ಲೋ ಇನ್ನೊಂದೆಲ್ಲೋ ಕಡೆ ಕುಳಿತಂತ ಸಂದರ್ಭದಲ್ಲಿ ಅದರಲ್ಲೂ ಕೂಡ ವೃದ್ಧರನ್ನೇ ಅವರು ಟಾರ್ಗೆಟ್ ಮಾಡ್ತಾರೆ. ಅಂದ್ರೆ ವಯಸ್ಸಾದಂಥವ್ರನ್ನೇ ಟಾರ್ಗೆಟ್ ಮಾಡ್ತಾರೆ. ತಕ್ಷಣಕ್ಕೆ ಅವ್ರು ನಂಬ್ತಾರೆ ಅಥವಾ ತಕ್ಷಣಕ್ಕೆ ಮೋಸ ಹೋಗ್ತಾರೆ ಅಂತ ಹೇಳಿ. ಹೀಗಾಗಿ ಸಿಕ್ಕ ಸಿಕ್ಕವರಿಗೆ ಫೋನ್ ಮಾಡಿ ಕೊಡ್ತೀವಿ, ಇನ್ನೊಂದೇನೋ ಮಾಡ್ಕೊಡ್ತೀವಿ ಅಂದಾಗ ನಿಮ್ಮ ಫೋನನ್ನು ಕೊಡೋದಿಕ್ಕೆ ಹೋಗಬೇಡಿ. ನಿಮ್ಮ ಸಿಮ್ ಕಾರ್ಡನ್ನು ಕದಿಯುವಂತ ಚಾನ್ಸಸ್ ಇರುತ್ತೆ. ಅಪ್ಪಿ ತಪ್ಪಿ ನಿಮ್ಮ ಫೋನ್ಗೆ ಈ ರೀತಿಯಾಗಿ ಏನಾದರೂ ಮೆಸೇಜ್ ಬಂತು ಅಥವಾ ಲಿಂಕ್ ಬಂತು ಅಂತ ಆದ್ರೆ ನಿಮ್ಮ ಸಿಮ್ ಡಿಆಕ್ಟಿವೇಟ್ ಆಗುತ್ತೆ, ಮತ್ತೊಂದು ಮಗದೊಂದು ಅಂತ ಆದ್ರೆ ಲಿಂಕ್ ಕ್ಲಿಕ್ ಮಾಡೋದಕ್ಕೆ ಹೋಗಬೇಡಿ. ತಕ್ಷಣವೇ ನಿಮ್ಮ ಫೋನನ್ನು ತಗೊಂಡು ಹೋಗಿ ಸ್ಥಳೀಯವಾಗಿ ಎಲ್ಲಾದ್ರೂ ಒಂದು ಕಡೆ ತೋರಿಸಿ, ಅಂದ್ರೆ ಹೀಗೊಂದು ಮೆಸೇಜ್ ಬರ್ತಿದೆ ಅಂತೇಳಿ. ಅಥವಾ ನಿಮ್ಮ ಸಿಮ್ ಕಾರ್ಡ್ ಕಂಪನಿ ಇರುತ್ತಲ್ಲ, BSNL ಆದ್ರೆ BSNL ಆಫೀಸಿಗೆ ಹೋಗಿ, ಏರ್ಟೆಲ್ ಆದ್ರೆ ಏರ್ಟೆಲ್ ಆಫೀಸಿಗೆ ಹೋಗಿ, ಈ ರೀತಿಯಾಗಿ ಸ್ಥಳೀಯ ಆಫೀಸಿಗೆ ಹೋಗಿ ವಿಚಾರಿಸಿ. ವಿಚಾರಿಸೋಕು ಮುನ್ನವೇ ಯಾವುದೇ ಕಾರಣಕ್ಕೂ ಲಿಂಕ್ ಅನ್ನ ಕ್ಲಿಕ್ ಮಾಡೋದಕ್ಕೆ ಹೋಗಬೇಡಿ.
ಇದೊಂದು ಎಚ್ಚರಿಕೆಯ ಸಂದೇಶ ಅನ್ಕೊಳ್ಳಿ. ಇತ್ತೀಚೆಗೆ ಇಂತಹ ಪ್ರಕರಣಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಹೆಚ್ಚು ಕಡಿಮೆ 2-3 ವರ್ಷದಿಂದ ಕೋಟ್ಯಾಂತರ ರೂಪಾಯಿ ಹಣವನ್ನು ಕದ್ದಿದ್ದಾರೆ. ಇಷ್ಟೇ ಎಚ್ಚರಿಕೆಯ ಸಂದೇಶ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ. ಅಂದ್ರೆ ಸಿಮ್ ಕಾರ್ಡ್ ಮೂಲಕ ಹೇಗೆ ಮೋಸ ಹೋಗಬಹುದು ಅಂತ. ಇತ್ತೀಚೆಗೆ ಮತ್ತೊಂದು ಶುರುವಾಗ್ಬಿಟ್ಟಿದೆ, ಡಿಜಿಟಲ್ ಅರೆಸ್ಟ್ ಅಂತೇಳಿ ಇದನ್ನ ಕರಿತಾ ಇದ್ದೀವಿ. ಇದು ಕೂಡ ನೀವು ಬಹಳ ಎಚ್ಚರಿಕೆಯಿಂದ ಇರಬೇಕಾದಂತ ಸಂಗತಿ. ಏನ್ ಮಾಡ್ತಾರೆ ಅಂದ್ರೆ, ನಿಮಗೊಂದು ಫೋನ್ ಬರುತ್ತೆ. ಫೋನ್ ಬಂದು ಅವ್ರು ಹೇಳ್ತಾರೆ, ನಿಮ್ಮ ದಾಖಲೆಗಳ ಮೂಲಕವೇ, ನಿಮ್ಮ ಆಧಾರ್ ಕಾರ್ಡ್ ಅಥವಾ ನಿಮ್ಮ ಪ್ಯಾನ್ ಕಾರ್ಡ್ ಅಥವಾ ನಿಮ್ಮ ಯಾವುದೋ ಒಂದು ದಾಖಲೆಯನ್ನು ಬಳಸಿ ಒಬ್ಬರು ನಿಮ್ಮ ದಾಖಲೆ ಮೂಲಕ ಸಿಮ್ಮನ್ನು ಖರೀದಿ ಮಾಡಿದ್ದಾರೆ. ಆ ನಂಬರ್ ಮೂಲಕ ಈ ಡ್ರಗ್ಸನ್ನು ಪರ್ಚೇಸ್ ಮಾಡಿದ್ದಾರೆ ಅಥವಾ ಇನ್ನೊಂದೇನೋ ಪರ್ಚೇಸ್ ಮಾಡಿದ್ದಾರೆ. ಅದು ಕೊರಿಯರ್ ಮೂಲಕ ನಿಮ್ಮ ಅಡ್ರೆಸ್ಗೆ ಅದು ಬರ್ತಾ ಇದೆ. ಹೀಗಾಗಿ ನೀವು ಅರೆಸ್ಟ್ ಆಗ್ತೀರಿ. ನಾವು ಇಂತಿಂಥ ಪೊಲೀಸ್ ಸ್ಟೇಷನಿಂದ ನಿಮಗೆ ಕಾಲ್ ಮಾಡ್ತಾ ಇರೋದು, ಸ್ವಲ್ಪ ಹೊತ್ತಾಗ್ತಿದ್ದ ಹಾಗೆ ನಿಮ್ಮನ್ನು ಅರೆಸ್ಟ್ ಮಾಡೋದಕ್ಕೆ ಬರ್ತೀವಿ ಅಂತ ಹೇಳಿ ಅವ್ರು ನಿಮ್ಮನ್ನು ಹೆದರಿಸ್ತಾರೆ. ಹೆದರಿಸಿ ಅವ್ರು ಹೇಳ್ತಾರೆ, ನೀವು ಇಂತಿಷ್ಟು ಅಂತೇಳಿ ಹಣವನ್ನು ಕೊಟ್ಟರೆ ಮಾತ್ರ ನಾವು ಸುಮ್ಮನೆ ಇರ್ತೀವಿ, ಇಲ್ಲ ಅಂತಾದ್ರೆ ತಕ್ಷಣವೇ ನಿಮ್ಮನ್ನು ಅರೆಸ್ಟ್ ಮಾಡಲಾಗುತ್ತೆ ಎನ್ನುವ ರೀತಿಯಲ್ಲಿ ಅವ್ರು ನಿಮ್ಮನ್ನು ಹೆದರಿಸ್ತಾರೆ. ಒಂದಷ್ಟು ಜನ ಇದರಿಂದ ಆತಂಕಕ್ಕೊಳಗಾಗ್ಬಿಡ್ತಾರೆ, ಅಯ್ಯೋ ನಾನು ಅರೆಸ್ಟ್ ಆಗುವಂಥ ಪರಿಸ್ಥಿತಿ ನಿರ್ಮಾಣ ಆಗಿಬಿಟ್ಟಿದ್ದೀನಿ ಅಂತ. ಯಾಕಂದ್ರೆ ಆ ರೀತಿಯಾಗಿ ಅಂದ್ರೆ ಅಷ್ಟು ಚೆನ್ನಾಗಿ ಮಾತಾಡ್ತಾರೆ ಅವರು, ಅಂದ್ರೆ ನೀವು ಪೊಲೀಸರು ರೀತಿಯಲ್ಲೇ ನಿಮ್ಮನ್ನು ಅರೆಸ್ಟ್ ಮಾಡ್ತೀವಿ ಅಂತ ಹೇಳಿ ನಿಮ್ಮಿಂದ ಇಂತಿಷ್ಟು ಇಂತಿಷ್ಟು ಅಂತೇಳಿ ಹಣವನ್ನು ಹಾಕಿಸ್ಕೊಳ್ತಾ ಹೋಗ್ತಾರೆ, ನಿಮಗೆ ಮೋಸ ಮಾಡ್ತಾರೆ. ಇತ್ತೀಚೆಗೆ ಈ ರೀತಿಯಾಗಿ ಮೋಸ ಹೋಗಿದ್ದು ಅಂದ್ರೆ ನಿರ್ದೇಶಕಿ ಹಾಗೆ ಸಾನ್ಯಾ ಅಯ್ಯರ್ ಅವರ ಚಿಕ್ಕಮ್ಮ ಇದ್ದಾರಲ್ಲ ರೂಪಾ ಅಯ್ಯರ್, ಅವರಿಗೂ ಕೂಡ ಜೆಟ್ವೇರ್ ಸಂಸ್ಥಾಪಕ ಇದ್ದಾರಲ್ಲ ನರೇಶ್ ಗೋಯಲ್ ಅವರ ಹೆಸರಿನಲ್ಲಿ, ಅಂದ್ರೆ ಅವರ ಕಂಪನಿ ಮನಿ ಲ್ಯಾಂಡ್ರಿಂಗ್ ಕೇಸ್ನಲ್ಲಿ ನಿಮ್ದೇನೋ ಸಿಕ್ಕಾಕೊಂಡಿದ್ರೆ ನಿಮಗೇನೋ ಸಮಸ್ಯೆ ಆಗಿದೆ ಅಂತ ಹೇಳಿ ಅವರಿಗೂ ಕೂಡ ಅದೇ ರೀತಿಯಾಗಿ ಮೋಸ ಮಾಡೋದಕ್ಕೆ ಒಂದು ತಂಡ ಬಂದಿತ್ತು. ಈ ರೀತಿಯಾಗಿ ಡಿಜಿಟಲ್ ಅರೆಸ್ಟ್ ಸಂಖ್ಯೆಯು ಕೂಡ ಜಾಸ್ತಿ ಆಗ್ತಾ ಇದೆ. ಹೆಚ್ಚು ಕಡಿಮೆ ಒಂದು 3 ವರ್ಷಗಳ ಅವಧಿಯಲ್ಲಿಯೇ ಕೋಟ್ಯಾಂತರ ರೂಪಾಯಿ ಮೋಸ ಮಾಡಿದ್ದಾರಂತೆ. ಕೇವಲ 15 ದಿನಗಳ ಅಂತರದಲ್ಲೇ 8ರಿಂದ 10 ಕೋಟಿಯಷ್ಟು ಈ ರೀತಿಯಾಗಿ ಮೋಸ ಮಾಡಿದ್ದಾರಂತೆ ಅಥವಾ ಹಣವನ್ನ ಎಗರಿಸಿದ್ದಾರಂತೆ. HSR ಲೇಔಟ್ನಲ್ಲಿ ಇದೇ ರೀತಿಯಾಗಿ ವೃದ್ಧಿಯೊಬ್ಬರಿಗೆ ಬರೋಬ್ಬರಿ 2 ಕೋಟಿಯಷ್ಟು ಹಣವನ್ನ ಮೋಸ ಮಾಡಿದ್ದಾರೆ. ಅಂದ್ರೆ ಡಿಜಿಟಲ್ ಅರೆಸ್ಟ್ ಯಾವ ರೀತಿ ಬೇಕಾದರೂ ಆಗಿರಬಹುದು. ಬರೀ ಡ್ರಗ್ಸ್ ವಿಚಾರವನ್ನ ಪ್ರಸ್ತಾಪ ಮಾಡೋದಂತಲ್ಲ, ಮನಿ ಲ್ಯಾಂಡ್ರಿಂಗು, ಇನ್ನೊಂದು ಮಗದೊಂದು, ಯಾವ ರೀತಿ ಬೇಕಾದರೂ ಮೋಸ ಮಾಡ್ತಾರೆ. ನಾವು CBI ಇಂದ ಅಂತ ಹೇಳ್ತಾರೆ, ಸುಪ್ರೀಂ ಕೋರ್ಟ್ನ ನಿರ್ದೇಶನ ಬಂದಿದೆ ಅಂತ ಹೇಳ್ತಾರೆ, ಅಥವಾ ಸ್ಥಳೀಯ ಪೊಲೀಸ್ ಠಾಣೆಯಿಂದ ಅಂತ ಹೇಳ್ತಾರೆ. ನೀವು ನಂಬುವ ರೀತಿಯಲ್ಲೇ ಮಾತಾಡ್ತಾರೆ. ಆ ರೀತಿಯಾಗಿ ನಿಮಗೆ ಹೆದರಿಸಿ ಯಾರಾದರೂ ಫೋನ್ ಮಾಡಿದ್ರೆ ನೀವು ಅರೆಸ್ಟ್ ಆಗ್ತೀರಿ, ಮತ್ತೊಂದು ಮಗದೊಂದು ಅಂತ ಹೇಳಿದ್ರೆ ತಕ್ಷಣವೇ ಸ್ಥಳೀಯ ಪೊಲೀಸ್ ಠಾಣೆಗೆ ಹೋಗಿ ದೂರು ಕೊಡಿ ಅಥವಾ ಸ್ಥಳೀಯ ಪೊಲೀಸ್ ಠಾಣೆಗೆ ವಿಚಾರಿಸಿ ಹೀಗೆ ಫೋನ್ ಮಾಡ್ತಿದ್ದಾರೆ ಏನು ಮಾಡಬೇಕು ಅಂತ. ಅದರ ಬದಲಾಗಿ ಅವ್ರನ್ನ ನಂಬಿ ಹಣವನ್ನ ಹಾಕೋದಿಕ್ಕೆ ಹೋಗಬೇಡಿ. ಬಂಧುಗಳೇ, ಕಾಲ ಬದಲಾಗ್ತಿದೆ, ಎಚ್ಚರ ಎಚ್ಚರ.